ಮೊನ್ನೆ ಹೊಸಪೇಟೆ ಇವೆಂಟು ತುಂಬ ಚೆನ್ನಾಗಿತ್ತು.
ಹೌದಾ, thank you.
So Hosapete ಅಂದಿದ ತಕ್ಷಣ ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿ ಭದ್ರಕೋಟೆ ಅಂತ ಕರೀತಾರೆ. ಕನೆಕ್ಷನ್ ಹೆಂಗೆ ಶುರು ಆಯಿತು? ನಾವು ಅದನ್ನು ಕೇಳಿದ್ವಿ, ಬಟ್ ನಮಗೆ ಗೊತ್ತಿಲ್ಲ ರಿಯಲ್ ಆಗಿ ಹೊಸಪೇಟೆಗೂ ಮತ್ತು ರಾಜ್ ಫ್ಯಾಮಿಲಿಗೂ ಆ ಕನೆಕ್ಷನ್ ಹೆಂಗೆ ಶುರು ಆಯಿತು ಸರ್, ಯಾವಾಗಿಂದ ಏನು ಅಂತ?
ಅಂದರೆ ಪ್ರೀತಿ ಅದು ಯಾವ ಥರ ಬೆಳ್ಕೊಂಬಂತು ಅಂತ ಅದನ್ನು ಹೇಳೋಕ್ಕೆ ಆಗಲ್ಲ.
ಹ್ಮ್
ಸೊ ಹೋದಾಗೆಲ್ಲ ಪ್ರತಿ ಸತಿನೂ ಅವ್ರುಗಳು ತೋರಿಸೋ ಪ್ರೀತಿ, ನಮ್ಮನ್ನು ಹೇಗೆ ನೋಡ್ಕೋತಾರೆ, ಅದು ಜಾಸ್ತಿ ಆಗ್ತಾನೆ ಬಂತು. ಅಂದರೆ ಕರೆಕ್ಟಾಗಿ ಯಾವಾಗ ಶುರುವಾಯಿತು ಅಂತ ಹೇಳೋದು ತುಂಬ ಕಷ್ಟ.
ಓಕೆ ಓಕೆ
ಅಂದರೆ ಪ್ರೀತಿ ಮನಸ್ಸಲ್ಲಿ ಯಾವಾಗ ಹುಟ್ಟುತ್ತೆ ಅಂತ ನಮಗೆ ಗೊತ್ತಾಗಲ್ಲ ಕೆಲವು ಸತಿ ಅಲ್ವಾ? ಸೊ ಅದೇ ಥರ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಸಂತೋಷ್ ಸರ್, ನಿಮ್ಮ ಪ್ರತಿ ಸಿನಿಮಾದಲ್ಲೂ ಫ್ಯಾಮಿಲಿ ವ್ಯಾಲ್ಯೂಸ್ನ ಹೇಳ್ತೀರಾ. ಆ, ರಾಜ್ಕುಮಾರ ಸಿನಿಮಾ ಅಂತೂ ಪ್ಯೂರ್ಲಿ ಅದ್ರ ಬಗ್ಗೆನೇ ಇತ್ತು ಸಿನಿಮಾ. ಯಾಕೆ ಹೇಳ್ಬೇಕು ಅನ್ಸುತ್ತೆ ಅಂದ್ರೆ ಈಗಿನ ಯುವ ಯುವಕರಿಗೆ ಆ, ಹೇಳ್ಬೇಕಂತ ಅನ್ಸುತ್ತೆ ಅಂದ್ರೆ ನಿಮ್ಮ ಅಪ್ಪ ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಕಷ್ಟ ನೋಡಿ ಅಂತ ಆ ಫ್ಯಾಮಿಲಿ ವ್ಯಾಲ್ಯೂಸ್ನ ಪ್ರತಿ ಸಿನಿಮಾದಲ್ಲೂ ಮುಟ್ಟಿಸ್ತೀರಲ್ಲ, ಯಾಕದು ಅಂತ? ಅದು ತುಂಬಾ ಅವಶ್ಯಕತೆ ಅಂತ ಅನ್ಸುತ್ತೆ ನಿಮ್ಗೆ?
ಅವಶ್ಯಕತೆ ಒಂದು ಭಾಗ, ಎರಡನೇದು ನೀಡ್ ಆಫ್ the hour ಅಂತ ಅನಿಸುತ್ತೆ.
ಹ್ಮ್ ಹ್ಮ್
ಅಂದರೆ ನೀಡ್ ಆಫ್ the hour ಯಾಕೆ ಅನಿಸುತ್ತೆ ಅಂದರೆ, ತಂದೆ ತಾಯಿಗಳು ನಾವು ಹಿಂಗೆ ಮಾಡಿದ್ದೀವಿ, ಮಕ್ಳಿಗೆ ಹಂಗೆ ಮಾಡಿದ್ದೀವಿ ಅಂತ ಎಲ್ಲೂ ಹೇಳ್ಕೊಳ್ಳಲ್ಲ. ಸಿಟ್ಟು ಬಂದಾಗ ಬೈಬೋದು, ಇಷ್ಟೆಲ್ಲ ಕಷ್ಟಪಟ್ಟು ದುಡಿತೀನಿ ನಿಂಗೆ ಆ ಬೆಲೆ ಗೊತ್ತಿಲ್ವಾ ಅಂತ ಕೇಳ್ಬೋದು. ಬಿಟ್ಟರೆ ಅವರು ಆದರೆ ಅವ್ರ ಹಿಂದಿರೋ ಒಂದು ಶ್ರಮ ಇದೆಯಲ್ಲ, ಅದು ಎಲ್ಲೋ ಒಂದು ಕಡೆ ನಮ್ ನನಗೂ ಅರ್ಥ ಆಗಿದ್ದು, ಅದು ನಮ್ಮ ಕಾಲೇಜ್ ಡೇಸ್ ಎಲ್ಲ ಮುಗಿಯೋ ಟೈಮ್ಗೆ ನನಗೂ ಅರ್ಥ ಆಗಿತ್ತು. ಸೊ ಎಲ್ಲರಿಗೂ ಸಹಜ, ಕಾಲೇಜಲ್ಲಿ ಇದ್ದ ತಕ್ಷಣ ಕಾಲ ಓದುವಾಗಲೇ ರೆಸ್ಪಾನ್ಸಿಬಲ್ ಆಗಿರಬೇಕು ಅಂದ್ರೆ ಆಗಲ್ಲ, ಆ ಏಜ್ ಹಂಗಿರುತ್ತೆ. ಸೊ ಯಾವಾಗಲೂ ಮೌಲ್ಯ ಹೇಳೋಕ್ಕೆ ನಾನು ಇಷ್ಟಪಡೋದು ಏನಕ್ಕೆ ಅಂದರೆ, ಅಲ್ಲಿ ನೀವು ನೋಡಿ ಎಷ್ಟೋ ಸಿನಿಮಾಗಳು ನಮ್ಮನ್ನು ಬದಲಾಯಿಸಿರ್ತವೆ. ಎಲ್ಲ ಆಮೇಲೆ ಸಿನಿಮಾ ನೋಡಿದ ತಕ್ಷಣ ನಮ್ಮ ಬದುಕು ಚೇಂಜ್ ಆಗ್ಬಿಡುತ್ತೆ. ಅಟ್ಲೀಸ್ಟ್ ಒಂದು ಥಾಟ್ ಬರುತ್ತಲ್ಲ, ಹಿಂಗಿರ್ಬೋದು, ಹಿಂಗಿರಬೇಕು, ಹಿಂಗಿದ್ದಿದ್ರೆ ಚೆನ್ನಾಗಿರುತ್ತೆ ಅಂತ. ಅಟ್ಲೀಸ್ಟ್ ಆ ಥಾಟನ್ನು ಹಾಕಕ್ಕೆ ಟ್ರೈ ಮಾಡ್ಬೇಕು. ಆಮೇಲೆ ಅದನ್ನು ಬರೀ ಅದನ್ನು ಹೇಳೋಕ್ಕೆ ಸಿನಿಮಾ ಮಾಡೋಕ್ಕಲ್ಲ, ಇದು ಎಂಟರ್ಟೈನ್ಮೆಂಟ್ ಮೀಡಿಯಾ. ಸೊ ಮನೋರಂಜನೆ ಜೊತೆ ಸೊ ಇವತ್ತೇನಾಗ್ಬಿಟ್ಟಿದೆ, ಸಿನಿಮಾ ಅಂದರೆ ಡಿಫಾಲ್ಟ್ ಎಂಟರ್ಟೈನ್ಮೆಂಟ್, ಅದು ಇರಲೇಬೇಕು. ಬರೀ ಅದಕ್ಕೋಸ್ಕರ ನಾವು ಅಂದರೆ ಬರೀ ಎಂಟರ್ಟೈನ್ಮೆಂಟ್ಗೆ ಅಂದರೆ ನೂರಾರು ವಿಷಯಗಳಿದಾವಲ್ಲ ಇವತ್ತು, ಮುಂಚಿನ ಥರ ಅಲ್ಲ. ಸೊ ಆ ಎಂಟರ್ಟೈನ್ಮೆಂಟ್ ಜೊತೆಗೆ ಸಾಧ್ಯವಾದರೆ ಕೂಡು ಬಂದರೆ ಒಂದು ಮೌಲ್ಯ ಹೇಳೋದು, ಒಂದು ಟೇಕ್ ಅವೇ ಅಂತ. ಸಿನಿಮಾ ನೋಡಿದಾಗ ನೀವು ಎಂಟರ್ಟೈನ್ಮೆಂಟ್ ಏನೇ ಇದ್ರೂ ಥಿಯೇಟ್ರಲ್ಲಿ ನೋಡ್ಬಿಡ್ತೀರಾ, ಸಾಂಗ್ ಚೆನ್ನಾಗಿದೆ, ಡ್ಯಾನ್ಸ್ ಚೆನ್ನಾಗಿದೆ, ಮೇಕಿಂಗ್ ಚೆನ್ನಾಗಿದೆ, ಡೈಲಾಗ್ ಚೆನ್ನಾಗಿದೆ, ಸನ್ನಿವೇಶಗಳು ಚೆನ್ನಾಗಿದ್ದಾವೆ. ಬಟ್ ನೀವು ತೊಗೊಂಡೋಗೋದು ಮಾತ್ರ ಎಮೋಷನ್ನ. ಸೊ ಆ ಎಮೋಷನ್ ಅಂದಾಗ ಅಲ್ಲೊಂದು ಮೌಲ್ಯ, ಒಂದು ಸಂಬಂಧ ಅದಿದ್ರೇ ತಾನೇ ನಿಮ್ಗೆ ಫೀಲ್ ಆಗೋದು. ಸೊ ಅದಕ್ಕೋಸ್ಕರ ಆದಷ್ಟು ಒಂದು ಟೇಕ್ ಅವೇ ಇರಲಿ ಅಂತ ಒಂದು ಟ್ರೈ ಮಾಡ್ತೀವಿ ಎವ್ರಿ ಸಿನಿಮಾ. ಬಟ್ ಇದರಲ್ಲಿ ಆ ಟೇಕ್ ಅವೇ ತುಂಬ ಚೆನ್ನಾಗಿ ಕೂಡಿ ಬಂದಿದೆ ಇದರಲ್ಲಿ, ಯುವಾನಲ್ಲಿ.
ಶಿವಣ್ಣ ಅವರು, ರಾಘಣ್ಣ ಅವರು, ಅಪ್ಪು ಸರ್, ವಿನಯ್ ಅವರು ಎಲ್ಲರೂ ಇಂಟ್ರೊಡ್ಯೂಸ್ ಆಗಿದ್ದು ನಿಮ್ಮ ಹೋಮ್ ಬ್ಯಾನರ್ ಅಲ್ಲಿ. ಸೊ ನೀವು ಹೊಂಬಾಳೆಯಲ್ಲಿ ಆಗ್ತಾ ಇದ್ದೀರಾ, ಸೊ ಏನ್ ರೀಸನ್ ಅಂತ ಏನಾದ್ರು?
ಈ ಹೊಂಬಾಳೆ ಫಿಲಿಮ್ಸ್, ಹೊಂಬಾಳೆ ಸಂಸ್ಥೆ ಹೋಮ್ ಬ್ಯಾನರ್ ಥರನೇ ಈಗ. ಅಂದರೆ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನನ್ನ. ಆ್ಯಂಡ್ ವಿಜಿ ಸರ್ ಆಗಲಿ, ಇಡೀ ಹೊಂಬಾಳೆ ಟೀಮ್ ಮುಂಚೆಯಿಂದನೂ ನಮ್ಮ ಫ್ಯಾಮ್ಲಿಗೆ ಚೆನ್ನಾಗಿ ಪರಿಚಯ ಇದ್ದವರು. ಸುಮಾರು ನಿಮಗೆ ಗೊತ್ತೇ ಸಿನಿಮಾ ಮಾಡಿದ್ದಾರೆ ನಮ್ಮ ಚಿಕ್ಕಪ್ಪನ ಜೊತೆ. ಸೊ ಫಸ್ಟಿಂದನೂ ಆ ಬಾಂಡಿಂಗ್ ಇತ್ತು.
ಆ್ಯಂಡ್ ಇವತ್ತು ಅಷ್ಟು ಚೆನ್ನಾಗಿ ನೋಡ್ಕೊಂಡು ನಾನು ಆ್ಯಂಡ್ ನನಗೆ ಯಾವತ್ತೂ ಅದು ಬೇರೆ ಬ್ಯಾನರಲ್ಲಿ ಮಾಡ್ತಿದ್ದೀನಿ ಅಥವಾ ಇನ್ನೊಂದು ಪ್ರೊಡಕ್ಷನ್ ಹೌಸಲ್ಲಿ ಮಾಡ್ತೀನಿ ಅಂತ ಯಾವತ್ತೂ ನನಗೆ ಅನಿಸ್ಲಿಲ್ಲ. ಹೇಗೆ ನಮ್ಮ ಪ್ರೊಡಕ್ಷನಲ್ಲಿ ಹೆಂಗೆ ಕೆಲಸ ನಡೀತಿತ್ತು ಅದೇ ಥರನೇ. ಯಾಕಂದರೆ ಅಲ್ಲಿ ಕೆಲಸ ಮಾಡ್ತಿದ್ದ ಪ್ರೊಡಕ್ಷನ್ ಟೀಮ್ ಆಗಲಿ, ಸುಮಾರು ಜನ ಮುಂಚೆ ನಮ್ಮ ಪ್ರೊಡಕ್ಷನಲ್ಲಿ ಕೆಲಸ ಮಾಡಿದವರು. ಸೊ ಅದೇ ಥರ ಅಂದರೆ ಎಲ್ಲ ಕಾಲ ಕೂಡ ಬಂತು. ಆ್ಯಂಡ್ ಇವತ್ತು ಅಂಥ ದೊಡ್ಡ ಪ್ರೊಡಕ್ಷನ್ ಹೌಸಲ್ಲಿ ನನ್ನ ಕೆಲಸ ಮಾಡೋಕ್ಕೊಂದು ಅವಕಾಶ ಸಿಗ್ತಿದೆ ಅಂತ ನಾನು ನಿಜವಾಗ್ಲೂ ನನ್ನ ಪುಣ್ಯ ಅಂತ ಅನ್ಕೋತೀನಿ.
ಸರ್, ಈಗ ನೀವು ಸ್ಟೇಜ್ ಮೇಲೆ ಮಾತಾಡಿದ್ದು ಮೊನ್ನೆ ತುಂಬ ಖುಷಿ ಆಯಿತು, ಎಮೋಷನಲ್ ಆಗಿ ಮಾತಾಡಿದ್ರಿ. ತುಂಬ ಜನಕ್ಕೆ ಅನ್ಸುತ್ತೆ ಅಂದರೆ ಆಲ್ರೆಡಿ ಸಿನಿಮಾ ಬ್ಯಾಕ್ಗ್ರೌಂಡ್ ಇರೋ ಒಂದು ಫ್ಯಾಮಿಲಿಗೆ ಏನು ಕಷ್ಟ ಆಗುತ್ತೆ ಇಂಡಸ್ಟ್ರಿಗೆ ಇಂಟ್ರಡ್ಯೂಸ್ ಆಗಂತ. ಬಟ್ ನೀವು ಅವತ್ತು ಹೇಳಿದಾಗ ತುಂಬ ಜನಕ್ಕೆ ಅರ್ಥ ಆಯ್ತದು. ನೀವು ಸ್ಟ್ರಗಲ್ ಮಾಡಿದ್ರ ಅಂದರೆ ಇಂಡಸ್ಟ್ರಿಗೆ ಇಂಟ್ರಡ್ಯೂಸ್ ಆಗಬೇಕು, ತುಂಬ ಜನ ಡೈರೆಕ್ಟರ್ನ ಮೀಟ್ ಮಾಡೋದು, ಹೆಂಗಿತ್ತು ಆ ಪ್ರೊಸೆಸ್ಸು, ನಿಮ್ಗೆ ಏನೇನು ಕಷ್ಟ ಎದುರಾಯಿತು ಅಂತ?
ಸಿ ಡೆಫಿನೆಟ್ಲಿ ಪ್ರತಿಯೊಂದು ಹುದ್ದೆಯಲ್ಲಿ ಅಂದರೆ ಏನೇ ಕೆಲಸ ಮಾಡಬೇಕಂದ್ರೂ ಅದರದ್ದೇ ಆದಂಥ ಚಾಲೆಂಜಸ್ ಇದ್ದೇ ಇರುತ್ತೆ. ಸೇಮ್ ಇವಾಗ ಎಲ್ಲದಕ್ಕೂ ಹೇಗೆ ತಯಾರಿ ಮಾಡ್ಕೊಬೇಕು ಒಂದು ಡಾಕ್ಟ್ರ್ ಅಥವಾ ಒಂದು ಇಂಜಿನಿಯರ್ ಆಗಬೇಕಂದ್ರೆ ಸೇಮ್ ಅದೇ ಥರ ಫಿಲಿಮ್ಗೂ ನಾವು ಮಾಡ್ಕೊಬೇಕು. ಸೊ ಅದೇ ಥರ ನನ್ನ ಪ್ರಿಪ್ರೇಷನ್ಸ್ ಎಲ್ಲ ಮಾಡಿಕೊಂಡೆ ಮುಗಿಸ್ದೆ. ಆ್ಯಂಡ್ ನಾನು ಇಂಡಸ್ಟ್ರಿಗೆ ಬರ್ತೀನಿ ಅಂತ ಅನೌನ್ಸ್ ಮಾಡಿದ್ದು ಸುಮಾರು ಎಷ್ಟು ಆರು ವರ್ಷ ಆಯಿತು. ಸೊ ಅವಾಗಿಂದ ನಾನು ಡೈರೆಕ್ಟರ್ಸ್ ಹುಡುಕಾಡಿದೆ. ಯಾಕಂದರೆ ನೋಡಿ ಎಲ್ಲ ಡೈರೆಕ್ಟರ್ಸ್ ಫ್ರೀ ಆಗಿರಬೇಕು, ಪ್ರೊಡಕ್ಷನ್ ಹೌಸ್ಗೂ ಅನಿಸ್ಬೇಕಲ್ವಾ, ಇವಾಗ ಈ ಥರ ಒಬ್ಬ ಹೀರೋಗೆ ನಾವಿಷ್ಟು ದುಡ್ಡು ಹಾಕ್ಬೋದಾ ಹಾಕೋಕ್ಕಾಗಲ್ವಾ, ಸೊ ಅದು ಎಲ್ಲದು ಅನಿಸ್ದಾಗಲೇ ಸೊ ಆ ಚಾಲೆಂಜಸ್ ಇದ್ದೇ ಇತ್ತು. ನಾನು ಸುಮಾರು ವರ್ಷ ಹುಡುಕ್ತೆ, ನಂದು ಇನ್ನೊಂದು ಪ್ರಾಜೆಕ್ಟ್ ಶುರು ಆಗಬೇಕಿತ್ತು, ಅದು ಟೇಕ್ ಆಫ್ ಆಗಲಿಲ್ಲ. ಸೊ ನನಗೂ ಸುಮಾರು ವಿಷಯದಲ್ಲಿ ಕ್ಲಾರಿಟಿ ಇರಲಿಲ್ಲ ಏನು ಮಾಡಬೇಕು. ಬಟ್ ಹೇಗೆ ಯಾವಾಗ ಸ ವಿಜಯ್ ಸರ್ ಬಂದರು ಆ್ಯಂಡ್ ಸಂತೋಷ್ ಸರ್ ಬಂದರು, ಅಲ್ಲಿ ತನಕ ಅಷ್ಟು ವರ್ಷದ ಜರ್ನಿ ಡೆಫಿನೆಟ್ಲಿ ಕಷ್ಟ ಆಯಿತು. ಅಂದರೆ ಇವಾಗ ಸಿ ಎಲ್ಲರಿಗೂ ಅವ್ರವ್ರ ಕಷ್ಟ ದೊಡ್ಡದೆ, ಇವಾಗ ನಿಮ್ಗೇನು ಕಷ್ಟ ಆಗ್ತದೆ ನಿಮಗೇನೆ ದೊಡ್ಡದು, ಸೇಮ್ ಅದೇ ಥರ ನನ್ನ ಕಷ್ಟ ನನಗೆ ದೊಡ್ಡದು ಅಂತ ನಾನು ಹೇಳ್ದೆ.
ಅದೇ ಹೇಳ್ಕೊಳಕ್ಕೂ ಆಗಲ್ಲ ತುಂಬ ವಿಷಯಗಳು.
ನಿಜ ಸಿ ಕಷ್ಟ ಪಡಲೇಬೇಕು. ನಾನು ಇವತ್ತೇನಂತೀನಿ, ಕಷ್ಟ ಇಲ್ಲದೆ ಯಾವತ್ತೂ ಸುಖ ಸಿಗೋದೇ ಇಲ್ಲ. ಅದು ಪ್ರತಿಯೊಂದು ಕೆಲಸ ಆದರೂ ಆ್ಯಂಡ್ ಡೈಲಿ ಲೈಫಲ್ಲೂ ಅದು ನಡೆದೇ ನಡೆಯುತ್ತೆ. ಸೊ ಪ್ರತಿಯೊಬ್ಬರು ಆ ಕಷ್ಟ ಪಡಲೇ ಪಡ ಪಡಬೇಕು.
ಬಟ್ ಆ ಕಷ್ಟಕ್ಕೆ ತಕ್ಕಂಗೆ ಫೈಟ್ಸು ಮತ್ತು ಟ್ರೈಲರ್ ಎಲ್ಲ ನೋಡಿದಾಗ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ವಾವ್ ಅಂತ ಅನಿಸ್ತು. ನಿಮ್ಮ ಎಫರ್ಟ್ ಕಾಣ್ತಾ ಇದೆ ಅಲ್ಲಿ, ಸೂಪರಾಗಿ ಮಾಡಿದ್ದಾರೆ ಗುರು ಅಂತ.
ಹೌದಾ? Thank you thank you. ಅಂದರೆ ಫೈಟು ಡ್ಯಾನ್ಸ್ ನನಗೆ ಚಿಕ್ಕ ವಯಸ್ಸಿಂದನೂ ತುಂಬ ಇಷ್ಟ. ಆ್ಯಂಡ್ ಚಿಕ್ಕ ವಯಸ್ಸಿಂದ ಎಷ್ಟಾಯ್ತು ಅಷ್ಟು ಕಲಿತಾ ಇದ್ದೆ. ಬಟ್ ಅದನ್ನು ಪ್ರೊಫೆಷ್ನಲಾಗಿ ಕಲಿಬೇಕು ಅಂತ ನಾನು ಒಂದು ಸ್ವಲ್ಪ ಬಾಂಬೆಗೆ ಹೋದೆ, ಇಲ್ಲಿ ಬಂದೆ, ಸುಮಾರು ಜೊತೆ ಟ್ರೈನರ್ಸ್ ಜೊತೆ ಕೆಲಸ ಮಾಡಿದೆ, ಸುಮಾರು ಜನ ಅಸೋಸಿಯೇಟ್ ಡೈರೆಕ್ಟರ್ಸು ಅವ್ರ ಜೊತೆನೂ ಕೆಲಸ ಮಾಡಿ ಎಷ್ಟು ಕಲಿಯೋಕ್ಕಾಗುತ್ತೆ ಕಲಿತೆ. ಆ್ಯಂಡ್ ಕಲಿಯೋದಕ್ಕೆ ಯಾವತ್ತೂ ಕೊನೆ ಇಲ್ಲ. ಸೊ ಅದು ನಾವು ಎಷ್ಟು ಕಲ್ತಷ್ಟು ಕಲಿಯೋಕ್ಕೆ ಜಾಸ್ತಿ ಇದ್ದೇ ಇರುತ್ತೆ. ಸೊ ಅದು ಮಾಡ್ಕೊಂಡು ಹೋಗಲೇಬೇಕು.
ಯುವ ಆದಮೇಲೆ ನಿಮ್ಮ ಮೊದಲನೇ ಸಿನಿಮಾ, ಅದನ್ನ ಎಕ್ಸ್ಪೆಕ್ಟ್ ಮಾಡ್ಬೋದಾ ನಾವು? ರಣಧೀರ ಕಂಠೀರವ, ಅದ್ರ ಮೇಲೆ ತುಂಬ ಎಕ್ಸ್ಪೆಕ್ಟೇಷನ್ ಇದೆ.
ಆ ಸಿನಿಮಾ ಮಾಡೋಕೆ ನಂಗೆ ತುಂಬ ಆಸೆ. ಆ ಸಿನಿಮಾ ಮಾಡೇ ಮಾಡ್ತೀನಿ, ಖಂಡಿತ ಮಾಡ್ತೀನಿ. ಯಾವಾಗಂತ ನನಗೂ ಗೊತ್ತಿಲ್ಲ. ಆ್ಯಂಡ್ ಇನ್ಫ್ಯಾಕ್ಟ್ ಸದ್ಯಕ್ಕೆ ಯುವ ಚಿತ್ರ ಅಷ್ಟೆ. ಯುವ ಚಿತ್ರ ಆದಮೇಲೆ ನೆಕ್ಸ್ಟ್ ಇನ್ನೂ ಸುಮಾರು ಥಾಟ್ಸ್ ಎಲ್ಲ ನಡೀತಿದೆ, ಬಟ್ ಯಾವುದು ಕನ್ಫರ್ಮ್ ಆಗಿಲ್ಲ. ಯುವ ಸಿನಿಮಾ ಆದಮೇಲೆ ಅದು ಹೆಂಗೆ ಕರ್ಕೊಂಡು ಹೋಗುತ್ತೋ ಅದ್ರ ಪಾಡಿಗೆ ನಡ್ಕೊಂಡು ಹೋಗೋದು.
ಹೊಂಬಾಳೆ, ಸಂತೋಷ್ ಆನಂದರಾಮು, ಶಿವಣ್ಣ ಈ ಕಾಂಬಿನೇಷನ್ ನಾವು ನೋಡ್ಬೋದಾ ಹೆಂಗೆ ಸರ್?
ಖಂಡಿತ ನೋಡ್ಬೋದು, ಬಟ್ ಅದಕ್ಕೆ ನನಗಿರೋದು ಒಂದು ಚಾಲೆಂಜು ಸ್ಕ್ರಿಪ್ಟ್. ಯಾಕಂದರೆ ಎಲ್ಲ ಥರ ಮಾಡಾಗಿದೆ ಅವರು, ಎಲ್ಲ ಮಜಲುಗಳನ್ನೂ ಮುಟ್ಟಾಗಿದೆ. ಒಂದು ನಮಗೊಂದು ಸ್ವಾರ್ಥ ಇರುತ್ತೆ, ನಾವು ಮಾಡೋ ಸಿನಿಮಾ ನೆನಪಲ್ಲಿ ಉಳ್ಕೋಬೇಕು ಅಂತ. ಆ ನೆನಪಲ್ಲಿ ಉಳ್ಕೊಳ್ಳೋ ಥರ ಒಂದು ಸಿನಿಮಾನ ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು ಅಂತಿದೆ. ಆಮೇಲೆ ನನಗೆ ಅದ್ರ ಜೊತೆ ಇನ್ನೊಂದು ಖುಷಿ ಇದೆ, ಒಂದು ಒಂದು ಪ್ರಯತ್ನ ಇದೆ ನನ್ನ ತಲೆಯಲ್ಲಿ, ಅದರೊಂದು ಒಂದು ಯೂನಿವರ್ಸ್ ಥರ ಕ್ರಿಯೇಟ್ ಮಾಡಿ ಅದರದ ಮುಂದುವರೆದ ಭಾಗದಲ್ಲಿ ಗುರುನೂ ಹಾಕಿ ಒಂದು ಶಿವಣ್ಣ ಗುರುನ ಹಾಕಿ ಒಂದು ಮಾಡೋ ಆಸೆ ಇದೆ ಆ ಯೂನಿವರ್ಸಲ್ಲಿ.
ಸೂಪರ್
ನೋಡೋಣ, ಅದು ದೇವರು ಯಾವಾಗ ಶಕ್ತಿ ಕೊಡ್ತಾನೆ. ನಾವಂತೂ ಹಾನೆಸ್ಟಾಗಿ ಅದ್ರ ಮೇಲೆ ಥಾಟ್ಸ್ ಇದ್ದಾವೆ. Any moment it can happen.
ಸಂತೋಷ್ ಸಿನಿಮ್ಯಾಟಿಕ್ ಯೂನಿವರ್ಸಿಗೆ ಕಾಯ್ತಾ ಇದೀವಿ ಹಂಗಾದ್ರೆ.
ಹೌದು, ಅದಾಗಬೇಕಲ್ಲ, ತುಂಬ ಚೆನ್ನಾಗಿರುತ್ತೆ ಅದಾದರೆ.
ಅಲ್ವಾ, ಸಖತ್ತಾಗಿರುತ್ತೆ.
I am waiting for that.